ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಪೊಲೀಸರ ಮುಂದೆ ಬಡಿದಾಟ ಮಾಡಿಕೊಂಡ ಎರಡು ಗುಂಪುಗಳು. ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಬಡಿದಾಟ ನಡೆದು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಾಜಿ ದುರ್ಗಾ ಹೋಬಳಿಯ ಮಹಮ್ಮದ್ಪುರ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಮಹದೇವಮ್ಮ ಕೊಂ ವೆಂಕಟರಾಯಪ್ಪ ಸರ್ಕಾರದಿಂದ ಮನೆ ಮಂಜೂರಾಗಿದ್ದು, ಆ ಜಾಗದಲ್ಲಿ ಪಾಯ ಹಾಕಿ ಮನೆ ಕಟ್ಟುತ್ತಿರುವಾಗ ಜಾಗದ ವಿಚಾರವಾಗಿ ಸದರಿ ಗ್ರಾಮದ ನಾರಾಯಣಸ್ವಾಮಿ, ರಮೇಶ್, ನರಸಿಂಹ, ಮಹೇಶ್ ಇವರುಗಳು ಗುಂಪು ಕಟ್ಟಿಕೊಂಡು ಬಂದು ಗರ್ಭಿಣಿ ಮಹಿಳೆಯಾದ ಭಾಗ್ಯಲಕ್ಷ್ಮಿ ಕೊಂ ಗಂಗಾಧರ, ಅಂಬರೀಶ್ ಬಿನ್ ವೆಂಕಟರಮಣಪ್ಪ, ಗಿರಿಧರ್ ಬಿನ್ ನರಸಿಂಹ ಸೇರಿದಂತೆ ಸುಮಾರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಗ್ರಾಮಾಂತರ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಠಾಣೆಯ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ.
ನಾನು ಕೆಲ್ಸಕ್ಕೆ ಹೋಗಿದ್ದೆ ಸರ್, ಜಾಬ್ಗೆ ಹೋಗಿದ್ದೆ. ನಾನು ವರ್ಕ್ ನಾನು ವರ್ಕ್ ಪರ್ಪಸ್ಗೆ ಹೋಗಿದ್ದೆ. ನನ್ನ ತಂಗಿ ಒಬ್ಬರೇ ಇದ್ದಾರೆ ಮನೆಯಲ್ಲಿ. ನನ್ನ ತಂಗಿ ಒಬ್ಬರೇ ಇದ್ದಾಗ ಏನು ಮಾಡಿದ್ದಾರೆ ಅವರು, ಅವ್ರ ಮನೆಯವ್ರು ಬಂದುಬಿಟ್ಟು ಆ ಹುಡ್ಗಿನ ಔಟ್ಸೈಡ್ ಹಾಕ್ಬಿಟ್ಟು ಎಲ್ಲ ಲಾಕ್ ಮಾಡಿಬಿಟ್ಟು ಆ ಹುಡ್ಗಿನೆಲ್ಲ ಆಚೆ ಹಾಕ್ಬಿಟ್ಟು, ಆ ಹುಡ್ಗಿ ಇನ್ನೇನು ಮಾಡೋದಿನ್ನು ಅಂದ್ಬಿಟ್ಟು ಅಲ್ಕೊಂಡು ನಮ್ಮ ಅಣ್ಣ ಹತ್ರ ಹೋಗಿದ್ರೆ ನಮ್ಮ ಅಣ್ಣನೂ ಎಲ್ಲ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಮತ್ತೆ ಅವರು ಯಾರು ಅಡ್ಡ ಬಂದರೆ ಅವ್ರಿಗೆಲ್ಲ ನಿಮ್ಗೆ ಯಾಕಂತೆಲ್ಲ ಮಾತಾಡಿಬಿಟ್ಟು ಗಲೀಜು ಮಾತು ಅವು ಇವೆಲ್ಲ ಮಾತಾಡಿಬಿಟ್ಟು ನಮ್ಮ ಅಣ್ಣ ಹುಡ್ಗಿಗೆ ಸಪೋರ್ಟ್ ಹೋಗಿದ್ದಕ್ಕೆ ನಮ್ಮ ಅಣ್ಣ ಕೂಡ ಚೆನ್ನಾಗಿ ಇದು ಮಾಡಿಬಿಟ್ಟು ಅವ್ರು ಎಲ್ಲಿಗೋಗ್ಬೇಕಂತ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಸ್ಟೇಷನ್ ಹತ್ರ ಹೋಗಿದ್ರೆ ಅವರು ಸ್ಟೇಷ್ನವರು ನಿಮ್ಮದು ಡೈಲಿ ಇದೇ ಆಗೋಯ್ತು, ಇಷ್ಟು ದಿನ ಬಾಯ್ಸ್ ಬರ್ತಿದ್ರು, ಇವಾಗ ಹೆಣ್ಮಗುನ ಕರ್ಕೊಂಡು ಬಂದು ಬಂದಿದ್ದೀರಾ ಅಂತ ಮತ್ತೆ ರಿಟರ್ನ್ ಕಳಿಸಿದ್ದಾರೆ. ನಮ್ಮ ಅಣ್ಣನೂ ನನ್ನ ತಂಗಿ ಇಬ್ಬರೂ ಮತ್ತೆ ಡಿ ಸಿ ಆಫೀಸ್ ಹತ್ರ ಹೋಗಿದ್ದಾರೆ. ಡಿ ಸಿ ಆಫೀಸ್ ಹತ್ರ ಹೋಗಿದ್ರೆ ಅಲ್ಲೆಲ್ಲ ತೊಗೊಂಡ್ಬಿಟ್ಟು ಅಲ್ಲಿಂದ ಒಂದು ಫೋನ್ ಮಾಡಿದರೆ ಅವಾಗ ಇವರು ನಾವು ಲಾಕೇ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಅವ್ರಿಗೇನೇನೋ ಹೇಳ್ತಾಯಿದ್ದಾರೆ ನೆಪಗಳು. ಬಟ್ ಮತ್ತು ಅವ್ರಿಗೆ ಅವ್ರಿಗೆ ಹೇಳಿದ ತಕ್ಷಣ ಅವರು ಡಿ ಸಿ ಕಡೆಯಿಂದ ಕಾಲ್ ಬಂದಿದ್ದ ತಕ್ಷಣ ಏನು ಮಾಡಿದ್ದಾರೆ, ಸಾಯಂಕಾಲ ಅದೇ ಸಾಯಂಕಾಲನೇ ನಮ್ಮ ಮನೆ ಮೇಲೆ ಎಲ್ಲರೂ ಅವ್ರ ಮನೆಯವರೆಲ್ಲ ಹಂಗೆ ಗಲಾಟೆ ಬಂದುಬಿಟ್ಟಿದ್ದಾರೆ. ಅವತ್ತು ನೈಟೇ ನಮ್ಮ ಅಮ್ಮನಿಗೂ ನಮ್ಮ ಮಾವಾಗ ಇಬ್ರಿಗೂ ಚೆನ್ನಾಗಿ ಹೊಡೆದ್ಬಿಟ್ಟು, ಮತ್ತು ಚಿಕ್ಕ ಮಗು ಒಬ್ಬ ಇದನ್ನು ಸರ್, ನಮ್ಮ ಚಿಕ್ಕ ಮಗು ಕೂಡ ಚ ಹೊಡೆದ್ಬಿಟ್ಟಿದ್ದಾರೆ. ಯಾರು ಅಡ್ಡ ಬರ್ತಾರೋ ಅವ್ರಿಗೆಲ್ಲ ಹೊಡೆದ್ಬಿಟ್ಟು ಅವತ್ತು ನೈಟೇ ಬಂದು ಮತ್ತೆ ಅಡ್ಮಿಂಟ್ ಆಗಿದ್ದೀವಿ. ಅಡ್ಮಿಂಟ್ ಆದಾಗ ಅವಾಗ ಸ್ಟೇಟ್ಮೆಂಟ್ ತೊಗೊಂಡ್ರು ಪೊಲೀಸವರು. ಸ್ಟೇಟ್ಮೆಂಟ್ ತೊಗೊಂಡಾಗಿಂದ ಇಲ್ಲಿಗೆ ಪೊಲೀಸವರೇ ಬರದೇ ಇದ್ದಾರೆ.
ಅಲ್ಲ, ಯಾವ ಕಾರಣಕ್ಕೆ ಗಲಾಟೆ ಆಗಿದ್ದು, ಯಾವ ಕಾರಣಕ್ಕೆ?
ಕಾರಣದಿಂದ ಜಮೀನು ಅವ್ರದ್ದಂತ sir. Of before forty years fifty years back ನಮ್ಮ ಅಜ್ಜಿಗೆ ಕೊಟ್ಟಿದ್ದರು ಸರ್ ಜಮೀನು. ನಮ್ಮ ಅಜ್ಜಿಗೆ ಕೊಟ್ಟಿದ್ರೆ ಅವ್ರೇನು ಮಾಡಿದ್ದಾರೆ, ಮತ್ತೆ ನಮಗೆ ಬೇಕು ನಮಗೆ ಬೇಕಂತ ಇವರು ಮತ್ತೆ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿರೋದು. ಅದು ಯಾರೂ ಇಲ್ಲದೆ ಇರೋಕೆ ಸರ್. ನಾನು ಇರಲಿಲ್ಲ, ನಮ್ಮ ಅಮ್ಮನೂ ಇರಲಿಲ್ಲ, ನಮ್ಮ ಅಕ್ಕನೂ ಇರಲಿಲ್ಲ, ಯಾರೂ ಇರಲಿಲ್ಲ. ಹುಡುಗಿ ಒಬ್ಬರೇ ಇದ್ದಾರೆ, ಟಿ ವಿ ನೋಡ್ಕೊಂಡಿದ್ದಾರೆ ಅವರು. ಆ ಹುಡುಗಿನ ಒಬ್ಬನೇ ಆಚೆ ಆಗಿಬಿಟ್ಟು ಇವರೆಲ್ಲ ಗಲಾಟೆ ಮಾಡಿಬಿಟ್ಟು ಇದು ಮಾಡಿದ್ದಾರೆ ಸರ್.
ಎಷ್ಟು ಜನ ಹೊಡೆದಿದ್ದು ಯಾರು ನಿಮಗೆ?
ಯಾರು ಹೊಡೆದಿದ್ದು ಯಾರು?
ముగ్గురు మగవాళ్ళు మనుషులు.
ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಬಂದಿದ್ದರು. ಮತ್ತು ಅವರು ಎಲ್ಲ ಇದ್ದಾರೆ, ಬಟ್ ಯಾರೂ ಅವ್ರನ್ನ ಅಡ್ಡ ಯಾರು ಬಂದು ಯಾರು ಬಂದ್ರೂ ನಿಮ್ಗೆ ಹೊಡ್ದಾಕ್ತೀವಂತ ಅವ್ರಿಗೆ ಭಯ ಓಡಿಸ್ಬಿಟ್ಟಿದ್ದಾರೆ ಸರ್ ಮನೆಯಲ್ಲಿ. ನಮ್ಮ ನನ್ನ ತಂಗಿ ಒಬ್ಬಳೇ ಅಳ್ಕೊಂಡ್ಬಿಟ್ಟು ಮತ್ತೆ ನಮ್ಮ ಅಣ್ಣ ಹತ್ರ ಹೋಗಿರೋದು. ಏನು ಮಾಡೋಕ್ಕೆ ಗೊತ್ತಾಗದೆ ಅವ್ರು ಡೈರೆಕ್ಟ್ ಡಿ ಸಿ ಆಫೀಸ್ ಹತ್ರ ಹೊರಟೋಗಿದ್ದಾರೆ ಸರ್. ಅವಾಗ
ಅಲ್ಲ, ಈಗ ಹೊಡೆದಿದ್ದು ಯಾರು?
ಹೊಡೆದಿದ್ದು ಯಾರು ನಿಮ್ಮ ಮೇಲೆ ಅಂತ?
ಇವಾಗ ಹೊಡೆದಿದ್ದಿವರು ನಾರಾಯಣ ಸ್ವಾಮಿ, ನರಸಿಂಹ, ನವೀನು, ಮತ್ತು ಮಹೇಶ, ನಾಗೇಶ್ ಇವರು ಸರ್. ಇದಕ್ಕೆಲ್ಲ ಕಾರಣ ಈ ಅಣ್ಣ ರಮೇಶ್ ಅಣ್ಣನೇ ಸರ್. ರಮೇಶ್ ಅಣ್ಣೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ನಮ್ಮ ಮೇಲೆ ಬರೋ ಥರ ಬೇಕಿದ್ದರೆ ವೀಡಿಯೋಸಲ್ಲಿ ಇದೆ ನೋಡಿ ಸರ್ ನೀವೇ. ನಿನ್ನೆ ಎಲ್ಲ ನಿನ್ನೆ ಇವೇ ಆಗೋಯ್ತು ಸರ್. ಯಾಕೆ ದೊನ್ನೆಗಳು ಕಟ್ಟೆಗಳೆಲ್ಲ ತೊಗೊಂಡು ಬಂದು ಇನ್ನೇನಿನ್ನ ಬಿಟ್ಬಿಡಿ ಅನ್ನೋ ಸ್ಟೇಜ್ಗೆ ಹೊಡೆದಿದ್ದಾರೆ ಸರ್. ಯಾರು ಅಡ್ಡ ಹೆಣ್ಮಕ್ಳು ಅಡ್ಡ ಬಂದರೆ ಹೆಣ್ಮಕ್ಳನ್ನೂ ಹೊಡೆದಿದ್ದಾರೆ. ಯಾರು ಬೇರೆಯವ್ರು ಅಡ್ಡ ಬಂದ್ರು ಬೇರೆಯವ್ರು ನಿಮ್ಗೆ ಯಾಕಂತನೂ ಅಡ್ಡ ಬಂದಿದ್ದಾರೆ. ವೀಡಿಯೋಸ್ ತೆಗೆದ್ರೆ ವೀಡಿಯೋಸ್ ತೆಗೆಸ್ಕೊಂಡ್ರೆ ಮೊಬೈಲ್ನೆಲ್ಲ ಪೀಸ್ ಮಾಡಿಬಿಟ್ಟಿದ್ದಾರೆ. ಹೆಣ್ಮಗು ತೊಗೊತಾ ಇದ್ರೆ ಹೆಣ್ಮಕ್ಳು ಡೈರೆಕ್ಟಾಗಿ ಹೊಡಿಯೋದು, ಕಾಲಲ್ಲಿ ಹೊಡಿಯೋದು, ಕೈಯಲ್ಲಿ ಹೊಡಿಯೋದು, ದೊನ್ನೆಗಳಲ್ಲಿ ಹೊಡಿಯೋದು. ನಮ್ಮ ಅಕ್ಕ ಲಾಸ್ಟಲ್ಲಿ ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಅಡ್ಡ ಬಂದಿದ್ದಕ್ಕೆ ನಮ್ಮ ಅಕ್ಕಗ ಇವಾಗ ಪ್ರೆಗ್ನೆನ್ಸಿ ಸರ್. ನಮ್ಮ ಅಕ್ಕ ಹೆಂಗೋ ಏ ಪ್ರೆಗ್ನೆನ್ಸಿ ನಮ್ಮ ಅಕ್ಕ ಅನ್ನೋದು ನೋಡ್ದೇನೆ ನಮ್ಮ ಅಕ್ಕ ಕೂಡ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟಿದ್ದಾರೆ ಸರ್ ಚೆನ್ನಾಗಿ. ಇನ್ನೇನು ಮಾಡ್ಬೇಕು ಗೊತ್ತಾಗದೆ ಲಾಸ್ಟ್ ಪೊಲೀಸವ್ರು ಬಂದಿದ್ರು ಕೂಡ ಪೊಲೀಸವ್ರು ಬಂದಿದ್ರು ಅಲ್ಲೇ ಮುಂದೆನೇ ಹೊಡಿತಾ ಇದ್ದಾರೆ ಸರ್ ಎಲ್ಲ ನಮ್ಮನ್ನು ಮುಂದೆನೇ. ಅಲ್ಲಿ ಡೈರೆಕ್ಟ್ ಲೈವಲ್ಲಿ ಏನಾದರೂ ನೋಡಿದರೆ ಯಾರೂ ಅಲ್ಲಿ ಇರ್ತಿಲ್ಲ ಸರ್. ಎನಿವನ್ನು ಎಲ್ಲ ಭಯ ಬಿದ್ದು ಹೊರ್ಟೋಗ್ತಿದ್ದಾರೆ ಸರ್. ಒಬ್ಬರು ಅಡ್ಡ ಬರೋಕ್ಕೆ ಅಡ್ಡ ಬಂದರೆ ಹೊಡಿತಾ ಇದ್ದಾರೆ ಸರ್, ಯಾರು ಅಡ್ಡ ಬಂದ್ರು.
ఇట్లా ఎత్తుకొని పోయి వాంచుతా అన్నారు సార్.
ಏನು ಮಾಡಬೇಕು ಗೊತ್ತಾಗದೆ ಲಾಸ್ಟ್ಗೆ ಇನ್ನೇನು ಮಾಡ್ಬೇಕು ಗೊತ್ತಾಗದೆ ನಮ್ಮ ಅಕ್ಕನ ನಾನು ಕರ್ಕೊಂಡು ಬಂದುಬಿಟ್ಟು ಸರ್.
ಇವಾಗ.
ಇಲ್ಲಿ ನಾನು ಅಡ್ಮಿಟ್ ಆಗಿ ಟೂ ಡೇಸ್ ಆಯ್ತು ಸರ್. ಇಲ್ಲೆಲ್ಲ ತೊಗೊಂಡಿದ್ದಾರೆ, but no no one can ಬಂದಿಲ್ಲ ಸರ್ ಇಲ್ಲಿಗೆ. ಯಾರೂ ಆಗಲೇ ಪೊಲೀಸವರು ಬಂದು ಸ್ಟೇಟ್ಮೆಂಟೇ ತೊಗೊಂಡಿಲ್ಲ. ನನ್ನ ಪ್ರಕ ನನ್ಗೆ ಹೊಡೆದಿದ್ದಾರೆ, ನಾನು ಅಡ್ಮಿಟ್ ಆಗಿದ್ದೀನಿ, ಇಲ್ಲೆಲ್ಲ ಕೊಟ್ಟಿದ್ದೀನಿ ಆಲ್ರೆಡಿ. ಆದರೂ ಯಾರೂ ಒಬ್ಬರು ಕೂಡ ಬರ್ದೇ ಸ್ಟೇಟ್ಮೆಂಟ್ ತೊಗೊಂಡಿಲ್ಲ. ಇದು ಏನಾಗ್ತಾಯಿದೆ ಅನ್ನೋದೇ ಗೊತ್ತಾಗ್ತಿಲ್ಲ ಸರ್. ಅಲ್ಲೇ.
ಫಸ್ಟ್ ಹೆಸರು ಹೇಳ್ಬೇಕು.
ಲಕ್ಷ್ಮಿ, ನಮ್ಮೂರು ಮಹಮ್ಮದ್ಪುರ. ನಮ್ಮಪ್ಪ ಹೆಸರು ವೆಂಕಟ್ರಾಯಪ್ಪ, ನಮ್ಮಮ್ಮ ಹೆಸರು ಮಹಾದೇವಮ್ಮ.
ಏನಾಗಿದ್ದಕ್ಕ ಘಟನೆ ಏನಾಗಿದ್ದು?
ಜ ಜಮೀನ್ದು ಗಲಾಟೆ.
ಗಲಾಟೆ ಆಗಿ ಏನಾಯಿತು?
ನಾವು ಐವತ್ತು ವರ್ಷದಿಂದ ಆ ಜಮೀನಲ್ಲಿ ವಾಸ ಮಾಡ್ತಾಯಿದ್ದೀವಿ. ಇವಾಗ ಎರಡು ವಾರದಿಂದ ಅವರು ಆರು ತಿಂಗಳಿಂದ ನಮ್ಮ ಮೇಲೆ ಗಲಾಟೆ ಮಾಡ್ತಾನೆ ಅವರೇ. ವಾರದಿಂದ ಹೊಡ್ಯೋಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರು ರಮೇಶ್ ಅಣ್ಣ ಅಂತ ಅವ್ರ ಫ್ಯಾಮ್ಲಿಯವರು
ನಿಮ್ಮ ಮೇಲೆ ಗಲಾಟೆ ಮಾಡಿದ್ದು ಯಾರು?
ನಮ್ಮ ಮೇಲೆ ಗಲಾಟೆ ಮಾಡಿದ. ನಾವು ಹೋಗ್ತಾಯಿದ್ರೆ ಅವರು ಫಸ್ಟು ಹೆಂಗಸ್ರೆಲ್ಲ ಬಂದರು ಗಲಾಟೆಗೆ. ಮನೇಲಿ ಯಾರೂ ಇರಲಿಲ್ಲ. ನಾನು, ನನ್ನ ತಮ್ಮ, ನನ್ನ ತಂಗಿ ಇದ್ದಿದ್ದು. ಫಸ್ಟು ಹೆಂಗಸ್ರೆಲ್ಲ ಹೊಡೆದ್ಬಿಟ್ರು ತಗೊಂಡು. ಮತ್ತೆ ನಾವು ಮನೆಗಳ್ಗೆ ಓಡ್ಬಿಟ್ಟು ಬಾಗಿಲು ಹಾಕ್ಕೊಂಡು ಬಿಟ್ವಿ. ಮತ್ತು ಅವರು ಗಂಡಸ್ರು ಒಂದು ಹತ್ತು ಜನ ಬಂದರು. ಅವರೆಲ್ಲ ಮನೆಗೆ ದೂರಿ ನಮ್ಮನ್ನೆಲ್ಲ ಆಚೆ ಕರ್ಕೊಂಡು ಬಂದು ಕೋಲ್ಗಳು ಎತ್ಕೊಂಡು ಬಂದಿದ್ದರು. ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ನನ್ನ ತಮ್ಮನ ಚೆನ್ನಾಗಿ ಹೊಡೆದ್ಬಿಟ್ರು. ನಾ ನನ್ನನ್ನು ಮನೆಗೆ ಬಂದು ಎಳ್ಕೊಂಡೋಗಿ ಗಾಜಲಲ್ಲಿ ನರಸಿಂಹ, ಇಂದ್ರಾಣಿ, ನಾಗೇಶ ಮತ್ತು ಮಹೇಶ ಮತ್ತು ನಾರಾಯಣ ಸ್ವಾಮಿ ಅಂತ ಅವ್ರು ಎಳ್ಕೊಂಡೋಗಿ ಬಂದು ನನ್ನ ಬೆನ್ನಿಗೆ ಕೋಲಲ್ಲಿ ಎರಡು ಏಟು ಹಾಕಿದ್ರು. ಮತ್ತು ಕೆಳಗಡೆ ಬೀಳಿಸ್ಬಿಟ್ಟು ಎಲ್ಲಂದರೆ ಅಲ್ಲಿ ಚೆನ್ನಾಗಿ ಒದ್ಬಿಟ್ರು ಕಾಲುಗಳಲ್ಲಿ. ಅಷ್ಟೇ, ನಾನು ಮತ್ತೆ ಕಣ್ ತಿರುಗಿ ಬಿದ್ದೋದೆ. ಮತ್ತು ಏನಾಯಿತು.